ಅದು ಬಿಡೋದು ಅವ್ರ ವೈಯಕ್ತಿಕ ವಿಚಾರ. ನಾನಂತೂ ಬರ್ತಡೇ ಮಾಡೋ ಅಭ್ಯಾಸ ನನಗಿಲ್ಲ. ಕಳೆದ ಹತ್ತು ಹದಿನೈದು ವರ್ಷದಿಂದ ಹದಿನಾರು ವರ್ಷದಿಂದ ನಾನು ಬರ್ತಡೇ ಮಾಡಲ್ಲ. ಯಾರ್ಯಾರು ಬರ್ತಡೇ ಮಾಡೋದಕ್ಕೂ ನನ್ನ ವಿರೋಧ ಇಲ್ಲ. ಯಾರು ಬೇಕಾದರೂ ಬರ್ತಡೇಗಳನ್ನು ಮಾಡ್ಕೊಬೋದು, ಅದು ಅವರ ವೈಯಕ್ತಿಕ ವಿಚಾರ. ಆ ವೈಯಕ್ತಿಕವಾಗಿ ಅವರು ಯಾರ್ಯಾರನ್ನ ಕರೀತಾರೆ ಅವ್ರ ಬರ್ತಡೇಗೆ ಗೊತ್ತಿಲ್ಲ, ನನ್ನಂತೂ ಕರೆದಿಲ್ಲ. ಅದರಿಂದ ನನ್ಗೆ ಗೊತ್ತಿಲ್ಲದೆ ಇರೋ ವಿಚಾರಕ್ಕೆ ನನ್ನ ರಿಯಾಕ್ಷನ್ನು ನೋ. ಧನ್ಯವಾದಗಳು.
ಸರಿ, ರಾಜ್ಯಾಧ್ಯಕ್ಷರು ಏನಾಗ್ತದೆ ಇಲ್ಲಿವರೆಗೂ ಮಾತು ಇನ್ನು ಬದಲಾವಣೆ ಮಾತು ಬಹಳ ದೂರ ಕೇಳಿ ಬರ್ತಾ ಇದೆ.
ಇಲ್ಲ, ನಾನು ಡೆಲ್ಲಿಗೆ ಹೋಗಿ ಬಂದಿದ್ದೀನಿ. ಅಲ್ಲಿ ಯಾವುದೇ ಆ ಥರದ ಚರ್ಚೆಗಳು ನಡೆದಿಲ್ಲ. ರಾಜ್ ನಮ್ಮ ರಾಜ್ಯದ ಅಧ್ಯಕ್ಷರದ್ದು ಚರ್ಚೆನೇ ನಡೆದಿಲ್ಲ, ಇನ್ನು ನಮ್ಮದು ಟೇಬಲ್ ಮೇಲೇ ಬಂದಿಲ್ಲ. ಅದರಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರದ್ದು ಯಾವಾಗ ಘೋಷಣೆ ಆಗುತ್ತೆ ಗೊತ್ತಿಲ್ಲ. ಅದಾದ್ಮೇಲೆ ಮಾಡ್ತಾರೋ ಅದಕ್ಕೆ ಮುಂಚೆನೇ ಮಾಡ್ತಾರೋ ಅದನ್ನು ಗೊತ್ತಿಲ್ಲ. ನಮ್ಮದೇನು ಸಿಸ್ಟಮೆಟಿಕ್ ಆಗಿ ನಡೆಯುತ್ತೆ. ಆ ಸಂದರ್ಭದಲ್ಲಿ ಯಾರ್ಯಾರ ಜೊತೆ ನಮ್ಮ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡಬೇಕು ಮಾಡ್ತಾರೆ. ಅವರು ಏನು ಘೋಷಣೆ ಮಾಡ್ತಾರೋ ಅದಕ್ಕೆಲ್ಲ ನಾವೆಲ್ಲ ಬದ್ಧರಾಗಿರ್ತೀವಿ. ಅವ್ರು ಯಾರನ್ನ ಆಯ್ಕೆ ಮಾಡ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.